Hi friends, welcome to my channel G K Pariniti. ಇಂದಿನ ಪ್ರಶ್ನೆಗಳು: ಕ್ರಯೋಜನಿಕ್ಸ್ ಎಂಜಿನ್ನ ಉಪಯೋಗಗಳು. ಆಯ್ಕೆಗಳು: ಸಬ್ಮರೀನ್ ಪ್ರೊಪಲ್ಸಿನ್, ಪ್ರೋಸ್ಟ್ ಮುಕ್ತ ಶೀಲ ಗ್ರಹ, ರಾಕೆಟ್ ಟೆಕ್ನಾಲಜಿ, ಸೂಪರ್ ಕಂಡಕ್ಟಿವಿಟಿ ಸಂಶೋಧನೆ. ಸರಿಯಾದ ಉತ್ತರ ರಾಕೆಟ್ ಟೆಕ್ನಾಲಜಿ. ರೆಡ್ ಡೇಟಾ ಬುಕ್ನಲ್ಲಿರುವ ಯಾದಿ. ಆಯ್ಕೆಗಳು: ಅಪಾಯದ ಸ್ಥಿತಿಯಲ್ಲಿರುವ ವನಸ್ಪತಿ ಮತ್ತು ಪ್ರಾಣಿ ಜಾತಿಗಳು, ನಾಶಗೊಂಡ ಪ್ರಾಣಿ ಮತ್ತು ವನಸ್ಪತಿಗಳು, ಹೊರದೇಶದ ಸಸ್ಯ ಮತ್ತು ಪಕ್ಷಿಗಳು, ವಿರಳ ಜಾತಿಯ ಸಸ್ಯ ಮತ್ತು ಪ್ರಾಣಿಗಳು. ಸರಿಯಾದ ಉತ್ತರ ಅಪಾಯದ ಸ್ಥಿತಿಯಲ್ಲಿರುವ ವನಸ್ಪತಿ ಮತ್ತು ಪ್ರಾಣಿಗಳು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಯಾವ ಅಧಿವೇಶನದ ಅಧ್ಯಕ್ಷ ಸ್ಥಾನವನ್ನು ಮಹಾತ್ಮ ಗಾಂಧೀಜಿ ಅವರು ವಹಿಸಿದ್ದರು? ಆಯ್ಕೆಗಳು: ಕಾಕಿನಾಡ, ಬೆಳಗಾಂ, ಅಲಹಾಬಾದ್, ಮುಂಬೈ. ಸರಿಯಾದ ಉತ್ತರ ಬೆಳಗಾಂ. ಈ ಕೆಳಗಿನವುಗಳಲ್ಲಿ ಸಂವಿಧಾನದ ಹೃದಯ ಮತ್ತು ಆತ್ಮವು ಯಾವುದು? ಆಯ್ಕೆಗಳು: ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ಧರ್ಮ ಸ್ವಾತಂತ್ರ್ಯದ ಹಕ್ಕು, ಹಕ್ಕುಗಳ ಸಂರಕ್ಷಣೆ ಮಾಡುವ ಸಂವಿಧಾನದ ಹಕ್ಕು. ಸರಿಯಾದ ಉತ್ತರ ಹಕ್ಕುಗಳ ಸಂರಕ್ಷಣೆ ಮಾಡುವ ಸಂವಿಧಾನದ ಹಕ್ಕು. ಸ್ವಾತಂತ್ರ್ಯ ನಂತರ ಭಾಷಾ ಆಧಾರದ ಮೇಲೆ ಪ್ರಥಮ ರಾಜ್ಯ. ಆಯ್ಕೆಗಳು: ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳುನಾಡು. ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಅಸ್ಪೃಶ್ಯತೆ ಪಾಲನೆ ಯಾವ ಕಲಮಿನ ಪ್ರಕಾರ ಅಪರಾಧವೆಂದು ಘೋಷಿಸಲಾಗಿದೆ? ಆಯ್ಕೆಗಳು: ಹದಿನಾಲ್ಕನೇ ಕಲಂ, ಹದಿನೈದನೇ ಕಲಂ, ಹದಿನಾರನೇ ಕಲಂ, ಹದಿನೇಳನೇ ಕಲಂ. ಸರಿಯಾದ ಉತ್ತರ ಹದಿನೇಳನೇ ಕಲಂ. ಮಾಡು ಇಲ್ಲವೇ ಮಡಿ ಘೋಷಣೆಯು ಯಾವ ಚಳುವಳಿಯ ಜೊತೆ ಸೇರಿದೆ? ಆಯ್ಕೆಗಳು: ನಾಗರಿಕ ಆಜ್ಞಾಭಂಗ ಚಳುವಳಿ, ಸ್ವದೇಶಿ ಚಳುವಳಿ, ಅಸಹಕಾರ ಚಳುವಳಿ, ಭಾರತ ಬಿಟ್ಟು ತೊಲಗಿ. ಸರಿಯಾದ ಉತ್ತರ ಭಾರತ ಬಿಟ್ಟು ತೊಲಗಿ. ರಾಜಧಾನಿ ಶಹರವಾದ ಆಗ್ರಾದ ಸ್ಥಾಪಕರು ಯಾರು? ಆಯ್ಕೆಗಳು: ಸಿಕಂದರ್ ಲೋಧಿ, ಅಕ್ಬರ್, ಬಾಬರ್, ಔರಂಗಜೇಬ್.
ಸರಿಯಾದ ಉತ್ತರ ಸಿಕಂದರ್ ಲೋಧಿ. ಬಿಜಾಪುರ ಹೆಸರಾಗಿದೆ. ಆಯ್ಕೆಗಳು: ಅತಿ ಬರಗಾಲದ ಪರಿಸ್ಥಿತಿಗೆ, ಗೋಲಗುಂಬಜ್, ಭಾರೀ ಮಳೆಗೆ, ಗೊಮ್ಮಟೇಶ್ವರ ವಿಗ್ರಹಕ್ಕೆ. ಸರಿಯಾದ ಉತ್ತರ ಗೋಲಗುಂಬಜ್. ವಿಶ್ವದಲ್ಲಿ ಶ್ರೇಷ್ಠ ಮಟ್ಟದ ಕಬ್ಬಿಣದ ಅದಿರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಿಸುವ ದೇಶ ಯಾವುದು? ಆಯ್ಕೆಗಳು: ಬ್ರೆಜಿಲ್, ಸ್ವೀಡನ್, ಡೆನ್ಮಾರ್ಕ್, ಭಾರತ. ಸರಿಯಾದ ಉತ್ತರ ಬ್ರೆಜಿಲ್. ಈ ಕೆಳಗಿನವುಗಳಲ್ಲಿ ಯಾವ ಬೆಳೆ ಮಣ್ಣಿನಲ್ಲಿ ನೈಟ್ರೋಜನ್ ಪ್ರಮಾಣವನ್ನು ಹೆಚ್ಚಿಸುವುದು? ಆಯ್ಕೆಗಳು: ಆಲೂಗಡ್ಡೆ, ಸೊರಗಮ್, ಸೂರ್ಯಕಾಂತಿ, ವಟಾಣಿ. ಸರಿಯಾದ ಉತ್ತರ ವಟಾಣಿ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.